ಏನು ಆಲ್ರೆಡಿ ಐನೂರು ಇಪ್ಪತ್ನಾಲ್ಕು ಏನು ಮಾಡಬೇಕು ಅದಕ್ಕೆ ನಮ್ದು ಯಾವ ಥರದ ಬದಲಾವಣೆ ಇಲ್ಲ ಐನೂರು ಇಪ್ಪತ್ತ್ನಾಲ್ಕು ನಾವು ಮಳೆ ಮಾಡ್ತೀವಿ ಅದಕ್ಕೇನಾಗಿದೆ ಅಂತಂದರೆ ನೋಟಿಫಿಕೇಷನ್ ಆಗಬೇಕು ನೋಟಿಫಿಕೇಷನ್ ಹಾಕಿರೋ ಮುಂಚಿತವಾಗಿ ಅಲ್ಲಿ ಕೆಲಸಗಳು ತೊಗೋಬೇಕಾ ಬೇಡವಾ ಅನ್ನೋದು ಒಂದು ದೊಡ್ಡ ನಡೀತಾ ಇದೆ ಅಕ್ವಿಷನ್ ವಿಚಾರದಲ್ಲಿ ಕೆಲವು ತಾರತಮ್ಯ ಇದೆ ಚೀಫ್ ಮಿನಿಸ್ಟರು ನಾಳೆ ನಾಡಿದ್ದು ಅಕ್ವಿಷನ್ ಅಂದರೆ ಬೆಂಗಳೂರಿಕಿಂತ ಜಾಸ್ತಿ ರೇಟು ಕೆಲವರೆಲ್ಲ ಟೋಟಲ್ ತೆಗೆದುಕೊಂಡು ಬಂದರು ಹತ್ತು ಹತ್ತು ಕೋಟಿ ಒಂಬತ್ತು ಕೋಟಿ ಹತ್ತು ಕೋಟಿ ಅಂತ ಹೆಂಗೆ ಸಾಧ್ಯ ಇವೆಲ್ಲ ಕೆಲವು ನ್ಯೂನ್ಯತೆ ಇದೆ ಸೊ ಕೆಲವರೆಲ್ಲ ಪ್ರಸ್ತಾವನೆ ಮಾಡಿದ್ದಾರೆ ನಮ್ಗೆ ಏನು ಹಾಕೊಂಡಿದ್ದಾರೆ ರೈತರಿಗೆ ಹಿಂದೆ ಸರ್ಕಾರ ಏನು ಬೊಮ್ಮಾಯಿ ಸರ್ಕಾರ ಏನು ತೀರ್ಮಾನ ಮಾಡಿದೆ ಒಂದು ರೇಟ್ ಕೊಟ್ಟಿದೆ ಅದನ್ನು ನಮ್ಮದೇನು ತಗರಲ್ಲಿ ಏನಿಲ್ಲ ಈ ರೀತಿ ಕೆಲವೇನೋ ಇಂಟರ್ನಲ್ ಇದೆ ನಾನು ಅದನ್ನೆಲ್ಲ ಹೇಳಿದ್ರೆ ಹೆಂಗೆ ಹೆಂಗೆ ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ನಾನು ಇವತ್ತು ಆಫೀಸರ್ಸೆಲ್ಲ ಮಾತಾಡ್ತಾ ಇದ್ದೀನಿ ಸೋಮವಾರ ಮುಖ್ಯಮಂತ್ರಿಗಳು ಎಲ್ಲರನ್ನು ಕರೆದಿದ್ದಾರೆ ಕೆಲವು ಪ್ರತಿನಿಧಿಗಳೆಲ್ಲ ಬಂದು ಭೇಟಿ ಮಾಡಬೇಕು ಅಂತಿದ್ದಾರೆ ನನ್ನ ಹತ್ರ ಎಮ್ ಎಲ್ ಎಗಳು ಹೇಳಿದ್ದಾರೆ ಆಯಿತು ಕೂತ್ಕೊಂಡು ಏನೋ ಒಂದು ವಯೋ ಮೀಡಿಯಾ ಮಾಡೋಣ ಅಂತ ಕೂಡ ಹೇಳಿದ್ದಾರೆ ಬೇಡಿಕೆ ನೂರು ಬೇಡಿಕೆ ಇಡಲಿ ಕಾರು ಕಾನೂನು ಚೌಕಟ್ಟಿನಲ್ಲಿ ಕಾರ್ಯರೂಪವಾಗಿ ಪರಿಸ್ಥಿತಿ ಇಟ್ಕೊಂಡು ಏನು ಮಾಡಕ್ಕೆ ಸಾಧ್ಯ ಮಾಡ್ತೀನಿ ನಮ್ದು ಐನೂರ ಇಪ್ಪತ್ನಾಲ್ ಕಡಿ ಏನು ನಮ್ಮ ಈ ಚಿಂತನೆ ಇದೆ ನಮ್ಮ ಆದೇಶ ಇದೆ ಅದನ್ನು ಕೇಂದ್ರ ಸರ್ಕಾರದವರು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು ಮಾಡಿದವರೆಗೂ ನಾವೆಲ್ಲ ಥರದ ಸಿದ್ಧತೆ ಕೂಡ ನಾವು ಮಾಡ್ಕೊಳ್ತೀವಿ ಹೌದು ನಲ್ವತ್ತು ಸಾವಿರ ಕೋಟಿ ಈಗಾಲೇ ಒಂದು ಸಿ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಆರು ಸಾವಿರ ಕೋಟಿ ಕೊಡಬೇಕಾಯಿತು ಈ ವರ್ಷ ಬರೀ ಹದಿನಾರು ಸಾವಿರ ಕೋಟಿ ಇಟ್ಟಿದೆ ಇಪ್ಪತ್ತೊಂದು ಸಾವಿರ ಕೋಟಿಯಿಂದ ಹದಿನಾರು ಸಾವಿರ ಕೋಟಿ ಹಿಡಿದಿದೆ ನಾವು ಖಂಡಿತ ಅದನ್ನು ನಾವು ಮಾಡ್ತೀವಿ ನೋಡಪ್ಪ ಒಂದು ದೇಶ ಒಂದು ಚುನಾವಣೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಮೂಲ ಸಿದ್ಧಾಂತ ಇದೆ ನಮ್ಮ ರಾಷ್ಟ್ರೀಯ ನಾಯಕರು ಈಗಾಗಲೇ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಇದು ಎಲ್ಲ ಸಣ್ಣ ಸಣ್ಣ ಪಾರ್ಟಿಗಳನ್ನೆಲ್ಲ ಮುಗಿಸ್ಬೇಕು ಅಂಥೇಳಿ ಒಂದು ದೊಡ್ಡ ತಂತ್ರ ನಡೀತಾ ಇದೆ ಇದು ಅವ್ರಿಗೆ ರೀಜನಲ್ ಪಾರ್ಟೀಸಿಂದ ನಂಬರ್ಗಳು ಜಾಸ್ತಿ ಆಯಿತು ತ್ರಿಣಮೂಲ್ ಕಾಂಗ್ರೆಸ್ಸು ಕಮ್ಯುನಿಸ್ಟು ಬೇರೆ ತಮಿಳುನಾಡು ಹೀಗೆ ಬೇರೆ ಬೇರೆ ಪಕ್ಷ ಇದು ರಾಜ್ಯಗಳಲ್ಲಿ ಎಲ್ಲ ಬರ್ತಾಯಿದೆ ಅಂಥೇಳಿ ಅಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಮುಲಾಯ್ ಸಿಂಗ್ ಯಾದವ್ ಪಾರ್ಟಿ ಎಲ್ಲ ಕೂಡ ಅವ್ರ ನಂಬರ್ ಜಾಸ್ತಿ ಬರ್ತಾಯಿದೆ ಅಂಥೇಳಿ ಅದಕ್ಕೆ ಮುಕ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ ಅವ್ರಿಗೆ ಸರಿಯಾದ ರೀತಿ ನಂಬರ್ಸ್ ಇಲ್ಲ ಟೂ ಥರ್ಡ್ ಮೆಜಾರಿಟಿ ಬೇಕು ಟೂ ಥರ್ಡ್ ಹೆಂಗೆ ಮಾಡ್ಕೊಳ್ತಾರೋ ಇಲ್ಲ ಇನ್ನು ಕೆಲವೊಂದು ಹೊಸ್ದು ಚುನಾವಣೆ ಆಗಿದೆ ಕೆಲವು ಎರಡೂವರೆ ವರ್ಷ ಆಗಿದೆ ಕೆಲವು ಮೂರುವರೆ ವರ್ಷ ಆಗಿದೆ ಇದೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ ನನ್ನ ಪ್ರಕಾರ ಇದು ಭಾಳ ಕಷ್ಟವಾದಂಥ ಪ್ರಪೋಷನ್ನು ಅವ್ರದ್ದೇ ಒಂದು ಅಜೆಂಡಾ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಸ್ಪಷ್ಟ ನಿಧುವನ್ನು ಅದ್ರ ಬಗ್ಗೆ ಕೊಟ್ಟಿದ್ದಾರೆ ಅದಕ್ಕೆ ನಾವು ಸಮ್ಮತಿಸ್ತೇವೆ ನೀವು ಪ್ರೆಸವರ ಜಲಾಂದೋಲನ ಮಾಡಿದ್ರಿ ಸರ್ ಬಿಜಾಪುರದಲ್ಲಿ ಆಣೆ ಮಾಡಿದ್ರಿ ಪ್ರಶ್ನೆಗಾಗಿ ನಲ್ವತ್ತಾರು ಕೋಟಿ ಪ್ರತಿ ವರ್ಷ ಇಲ್ಲ ಎರಡು ವರ್ಷ ಆಯ್ತು ಚೀಫ್ ಮಿನಿಸ್ಟರ್ ಬರ್ತಾರೆ ಅದಕ್ಕೆ ಉತ್ತರ ಕೊಡ್ತಾರೆ ನಮಸ್ಕಾರ